ದೊಡ್ಡ ದೊಡ್ಡ ಮಿಷಿನ್ ಇರೋರು ಅದನ್ನು ಮೂಲೆಗೆ ಹಾಕ್ಬಿಟ್ಟು ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಸರ್ 2 ಬಕೆಟ್ ನೀರು ಹಿಡಿಯೋದು ಸರ್. ಸರ್ಫ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಗ ವಾಶ್ ಆಗುತ್ತೆ, ಸ್ವಲ್ಪ ಕಡಿಮೆ ಹಾಕಿದ್ರೆ ಲೇಟಾಗಿ ವಾಶ್ ಆಗುತ್ತೆ. ಜಸ್ಟ್ ಹಾಕಿ ಬಿಡ್ತಾ ಇದೀನಿ, ಆಟೋಮೆಟಿಕ್ ಒಳಗಡೆ ಹೋಗುತ್ತೆ, ಒಳಗಡೆ ಅಜ್ಜೋ ಅವಶ್ಯಕತೆ ಇಲ್ಲ ಸರ್. ಹಾಕಿ 2 ನಿಮಿಷ ಆಯಿತು ನೋಡಿ ಸರ್, ಅಲ್ಲಿ ನಿಮ್ಮ ಬಟ್ಟೆಲಿ ಕೊಳೆ ಬರ್ತಾ ಇದೆ. ಇದರಲ್ಲಿ ಏನು ಮಕ್ಕಳುಗಳು ಕೈ ಹಾಕಿ ಆಟ ಆಡಿದ್ರು ಸುಧಾ ಏನೂ ಆಗಲ್ಲ. ವೈಟ್ ಬಟ್ಟೆ ನೋಡಿ, ಕಲರ್ ನೋಡಿ ಸರ್ ಎಷ್ಟು ಕ್ಲೀನಾಗಿ ಹೋಗಿದೆ. ಜಸ್ಟ್ ಇದನ್ನು ತೆಗೆದು ಬಿಟ್ರಾಯ್ತು, ಎಲ್ಲ ಖಾಲಿ ಆಗ್ಬಿಡುತ್ತೆ. ಒಳಗಡೆ ಗಲೀಜಿದೆಯಾ, ಚೆನ್ನಾಗಿರೋದು 2 ಜಗ್ ನೀರು ಹಾಕಿದ್ರೆ ನೋಡಿ ಅದು ಕ್ಲೀನ್ ಆಗ್ಬಿಡುತ್ತೆ ಸರ್. ಇದು Lakshmi washing machine ಅಂತ. ಈ ದೊಡ್ಡ ವಾಷಿಂಗ್ ಮಿಷಿನ್ ಏನು ವರ್ಕ್ ಮಾಡುತ್ತೆ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್. ಇದು ಕರ್ನಾಟಕದ ಅಂತ ಹಳ್ಳಿ ಹಳ್ಳಿಗೂ ತಲುಪಿಸಿದ್ದೀವಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಬಕೆಟಿಂದ ಬೇಕಾದ್ರೆ ನೀರು ಹಾಕ್ಬೋದು, ಇಲ್ಲ ಪೈಪಿಂದ ಅಲ್ಲ ಕಲೆಕ್ಷನ್ ಕೊಟ್ಕೊಂಡು ನೀರು ತುಂಬಿಸ್ಬೋದು
ಒಂದು ಬಕೆಟ್ ಫುಲ್ ಹಿಡಿಯುತ್ತಾ?
ಸರ್. 2 ಬಕೆಟ್ ನೀರು ಹಿಡಿಯೋದು ಸರ್.
ಹಾಂ.
ಇನ್ಪುಟ್ಟಿಂದ ಸ್ವಲ್ಪ ಕೆಳಗಡೆ ಇಲ್ಲಿವರೆಗೆ ನೀರು ಹಾಕೋಬೇಕು.
ಹ್ಞೂ.
ನೀರು ಹಾಕಾದ್ಮೇಲೆ ನೋಡಿ ಟೈಮರು 15 ನಿಮಿಷ ಆನ್ ಮಾಡಿಬಿಟ್ಟು ಸರ್ಪ್ ಹಾಕ್ಬೇಕು ಸರ್. ಸರ್ಪು ಯಾವುದಾದ್ರೂ ಕಂಪ್ನಿದು ಹಾಕ್ಬೋದು, ಇದನ್ನೇ ಹಾಕಬೇಕು ಅಂತೇನಿಲ್ಲ.
ಎಷ್ಟು ಹಾಕ್ಬೇಕು?
ನಿಮ್ಮ ಸರ್ಪ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಗ ವಾಶ್ ಆಗುತ್ತೆ, ಸ್ವಲ್ಪ ಕಡಿಮೆ ಹಾಕಿದ್ರೆ ಲೇಟಾಗಿ ವಾಶ್ ಆಗುತ್ತೆ ಅಷ್ಟೇ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಇದರ ಇಷ್ಟೇ ಹಾಕಬೇಕು ಅಂತೇನಿಲ್ಲ. ಒಂದು 2-3 ರೌಂಡ್ ತಿರ್ಗಾದ್ಮೇಲೆ ಒಂದೊಂದೇ ಬಟ್ಟೆ ಹಾಕ್ತಾ ಇರೋದಷ್ಟೇ ಸರ್. ಜಸ್ಟ್ ಹಾಕಿ ಬಿಡ್ತಾ ಇದ್ದೀನಿ, ಆಟೋಮೆಟಿಕ್ ಒಳಗಡೆ ಹೋಗುತ್ತೆ, ಒಳಗಡೆ ಅಜ್ಜೋ ಅವಶ್ಯಕತೆ ಇಲ್ಲ ಸರ್. ನೋಡಿ ಸರ್, ಜಸ್ಟ್ ಹಾಕಿ ಬಿಟ್ಟಿದ್ದೀನಿ ನೋಡಿ, ಆಟೋಮೆಟಿಕ್ ಅದೇ ಒಳಗಡೆ ಹೋಗುತ್ತೆ, ನಾವೇನು ಒಳಗಡೆ ಹಾಕೋ ಅವಶ್ಯಕತೆ ಸರ್. ಹಾಕಿ 2 ನಿಮಿಷ ಆಯಿತು ನೋಡಿ ಸರ್, ಅಲ್ಲಿ ನಿಮ್ಮ ಬಟ್ಟೆಲಿ ಕೊಳೆ ಬರ್ತಾ ಇದೆ.
ಹೌದೌದು.
ಸೊ ಇದು ಮಕ್ಕಳುಗಳು ಇರ್ತಾರೆ ಮನೆಗಳಲ್ಲಿ, ಆಟ ಆಡಲಿಕ್ಕೆಲ್ಲ ಕೈಯಲ್ಲಿ ಪೈ ಹಾಕ್ತಾರೆ, ಅವ್ರಿಗೆ ಕರೆಂಟ್ ಗಿರೆಂಟ್ ಏನು ಹೊಡೆಯೋದಿಲ್ಲ. ಇಲ್ಲ ಮಕ್ಕಳುಗಳು ಕೈ ಹಾಕ್ಬಾರ್ದು ಅಂದರೆ ಈ ಮುಚ್ಚಳ ಬೇಕಾದ್ರೆ ಹಿಂಗೆ ಮುಚ್ಬೋದು, ಬೇಡ ಅಂದರೆ ತೆಗಿಬೋದು. ಇದು clock wise anti clock wise ಎಲ್ಲ ಟರ್ನ್ ಹೋಗುತ್ತೆ. ಸೊ ಇದು ದೊಡ್ಡ ಮಿಷಿನ್ಗಿಂತ ಸ್ಪೀಡಾಗಿರುತ್ತೆ ಮೋಟ್ರ್ ಸ್ಪೀಡು. ಸೊ ನೋಡಿ ಬಟ್ಟೆ ಕೈನಲ್ಲಿ ಕುಕ್ತೀವಲ್ಲ ಆ ರೀತಿ ಎಲ್ಲ ಕುಕ್ಕತ್ತೆ. ಸೊ ಹಾಗಾಗಿ ಇದು ಕ್ಲೀನಾಗಿ ವಾಶ್ ಆಗುತ್ತೆ ಸರ್. ಸರ್ ಇದು ಕರೆಂಟ್ ಹೋಗಲಿ ಏನೇ ಬರಲಿ, ಅದು ಟೈಮರ್ ರನ್ನಿಂಗಲ್ಲಿರುತ್ತೆ, ಆಟೋಮೆಟಿಕ್ ಟೈಮರ್ 0 ಬಂದು ಆಫ್ ಆಗುತ್ತೆ, ನಿಮ್ಮ ಮೋಟ್ರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಸೊ ಕರೆಂಟ್ ಬಂದಮೇಲೆ ಮತ್ತೆ ಟೈಮರ್ ಅದನ್ನ ಏನು ಟೈಮರ್ ಇಟ್ಟಿರ್ತಾರೆ ಆ ಟೈಮರ್ ಒಳಗಡೆ ಕರೆಂಟ್ ಬಂದರೆ ಆಟೋಮೆಟಿಕ್ ರನ್ ಆಗುತ್ತೆ. ಟೈಮರ್ ಬಂದಿಲ್ಲ ಅಂತಂದರೆ ಮತ್ತೆ ಟೈಮರ್ ಆನ್ ಮಾಡ್ಕೊಳ್ಳಿ, ರನ್ ಆಗುತ್ತೆ
ಆಮೇಲೆ ಇದು ಕರೆಂಟ್ ಜಾಸ್ತಿ ಎಳೆಯುತ್ತೆ, ಆ ಥರ ಇದೆಯಾ?
ಸರ್. ಏನಿಲ್ಲ ಸರ್, ಇದು 5 ಆ್ಯಮ್ಸು, ಮನೆಯಲ್ಲಿ ಒಂದು ಫ್ಯಾನ್ ಓಡ್ತಾ ಇದೆಯಲ್ಲ ಅಷ್ಟೇ ಪವರ್ ಇರುತ್ತೆ, ಎಕ್ಸ್ಟ್ರಾ ಪವರ್ ಏನು ತೊಗೊಳ್ಳಲ್ಲ
ಇದು ಸರ್ವಿಸ್ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಯಾವ ಥರ?
ಸರ್. ಇದು ಸರ್ವಿಸ್ ಎಲ್ಲ ಇರುತ್ತೆ ಸರ್, ಏನೂ ಇದ್ರಲ್ಲಿ ಮೇಂಟೆನೆನ್ಸ್ ಇರಲ್ಲ. ನಿಮ್ಗೆ ಇನ್ ಕೇಸ್ ಸರ್ವಿಸ್ ಬೇಕು ಅಂದರೆ ಕಂಪ್ನಿ ಕಡೆಯಿಂದ ನಂಬರ್ ಇರುತ್ತೆ, ವಾರಂಟಿ ಕಾರ್ಡ್ ಕೊಟ್ಟಿರ್ತಾರೆ, 1 ಇಯರ್ ವಾರಂಟಿ ಇರುತ್ತೆ. ಇವ್ರದ್ರಲ್ಲಿ ಏನಂದರೆ ಮೋಟ್ರ್ ಬಂದು ರಿಪೇರಿ ಮಾಡಲ್ಲ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಸರ್.
ವೈಟ್ ಶರ್ಟ್ ಎಲ್ಲ ಕಾಲರ್ ಎಲ್ಲ.
ವೈಟ್ ಶರ್ಟ್ ಎಲ್ಲ ಸೂಪರಾಗಿ ಹೋಗುತ್ತೆ ಸರ್. ಯಾವಾಗಲೂ ಅಷ್ಟೇ ವೈಟ್ ಬಟ್ಟೆನೇ ಸಪ್ರೇಟ್ ಹಾಕೊಳ್ಳಿ, ಕಲರ್ ಬಟ್ಟೆ ಸಪ್ರೇಟ್ ಹಾಕೊಳ್ಳಿ. ಇನ್ ಕೇಸ್ ವೈಟ್ ಬಟ್ಟೆ ಕಲರ್ ಬಟ್ಟೆ ಕಲರ್ ಹೋಯ್ತು ಅಂದರೆ ವೈಟ್ ಬಟ್ಟೆ ಎಲ್ಲ ಹಾಳಾಗುತ್ತೆ. ಯಾವಾಗೂ ಅಷ್ಟೇ ಫ್ರೆಶ್ ವಾಟ್ರಲ್ಲಿ ವೈಟ್ ಬಟ್ಟೆ ಹಾಕೊಂಡು ವಾಶ್ ಮಾಡ್ಕೊಳ್ಳಿ, ತೊಗೊಬೇಡಿ ಹಿಂಡ್ಕೊಂಡು. ಸೆಕೆಂಡ್ ಟೈಮ್ಗೆ ಕಲರ್ ಬಟ್ಟೆ ಹಾಕೊಳ್ಳಿ. ದೊಡ್ಡ ದೊಡ್ಡ ಮಿಷಿನ್ ಇರೋರು ಅದನ್ನು ಮೂಲೆಗೆ ಹಾಕ್ಬಿಟ್ಟು ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ ಇವಾಗ. ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಹಳ್ಳಿ ಹಳ್ಳಿಗೆಲ್ಲ ಸಪ್ಲೈ ಕೊಟ್ಟಿದ್ದೀವಿ ಆಲ್ರೆಡಿ ಸರ್. ನೋಡಿ ಟೈಮರ್ ಆಫ್ ಆಯಿತು. ಆದ ತಕ್ಷಣ ನೋಡಿ ಸರ್, ಇವಾಗ ನಿಮ್ಮ ಬಟ್ಟೆಗೆ ಒಂದು ವರ್ಷದಲ್ಲಿರೋ ಕೊಳೆ ಎಲ್ಲ ಹೋಗಿದೆ ನೋಡಿ ಸರ್, ಎಷ್ಟು ಕ್ಲೀನಾಗಿ ಹೋಗಿದೆ ಅಂತ ನೋಡಿ ಸರ್.
ಹ್ಞೂ.
ಈ ಥರ ಹೊರಗಡೆ ಹಾಕ್ಕೊಳ್ತೀರಾ ನೋಡಿ ಸರ್. ಜಸ್ಟ್ ಇದನ್ನು ತೆಗೆದು ಬಿಟ್ರಾಯ್ತು, ಎಲ್ಲ ಖಾಲಿ ಆಗಿಬಿಡುತ್ತೆ. ಇದರಲ್ಲಿ ವಾಶ್ ಮಾಡೋದೇನಿಲ್ಲ ಸರ್, ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಸರ್. ನೋಡಿ ಸರ್, ಕೆಲವ್ರಿಗೆ ಡೌಟ್ ಇರುತ್ತೆ. ನೋಡಿ ವೈಟ್ ಬಟ್ಟೆ ನೋಡಿ, ಕಲರ್ ನೋಡಿ ಸರ್, ಎಷ್ಟು ಕ್ಲೀನಾಗಿ ಹೋಗಿದೆ, ಯಾವುದೇ ಗಲೀಜಿರಲ್ಲ. ತುಂಬ ಒಂದು ವರ್ಷದಿಂದ ಏನು ಕೊಳೆ ಇತ್ತು ಅದೆಲ್ಲ ನೀಟಾಗಿ ಕ್ಲೀನ್ ಆಗಿದೆ ನೋಡಿ ಸರ್. ಸರ್ ಬಟ್ಟೆ ಎಲ್ಲ ವಾಶ್ ಆಗಿ ಉಳ್ಕೊಂಡಿರೋ ಗಲೀಜು ನೀರು ಚೆಲ್ಲೋ ಬದಲು ಒಂದು 5 ನಿಮಿಷ ಟೈಮರ್ ಆನ್ ಮಾಡಿಬಿಟ್ಟು ಸರ್ ನೋಡಿ ಸರ್, ಮ್ಯಾಟ್ಗಳು ಹಾಕೊಂಡ್ರಾಯ್ತು. ಹೊರಗಡೆ ಚೆಲ್ಲೋ ನೀರಲ್ಲಿ ಮ್ಯಾಟು ವಾಶ್ ಆಗುತ್ತೆ.
ಹಾಂ
ಸಾಕು ಸರ್, ಒಂದು 5 ಮಿನಿಟ್ಸ್ ಸಾಕು ಮ್ಯಾಟ್ಗಳಿಗೆ. ಮ್ಯಾಟು ತುಂಬ ಕ್ಲೀನ್ ಆಗುತ್ತೆ, ನೋಡ್ಬೇಕು ನೀವು, ಹೊಸ ಮ್ಯಾಟ್ ಥರ ಆಗಿಬಿಡುತ್ತೆ, ಅಷ್ಟು ಗಲೀಜು ಬರುತ್ತೆ ನೋಡಿ.
ಹಾಂ
ಆ ಮ್ಯಾಟ್ ಹಾಕಿ ಇನ್ನೂ ಒಂದು ನಿಮಿಷ ಆಗಿಲ್ಲ ನೋಡಿ, ಎಷ್ಟು ಗಲೀಜು ಬಂದ್ಬಿಡ್ತು ಆಲ್ರೆಡಿ.
ಈ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಇದು ಆಪ್ಷನ್ ಇರಲ್ಲ.
ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನಲ್ಲಿ ಫಿಲ್ಟರ್ ಇರುತ್ತೆ, ಮತ್ತು ಇದಿರುತ್ತೆ. ಬ್ಲ್ಯಾಕ್ ಆಯಿತು ಅಂದರೆ ನಿಮಗೆ ಮಿಷಿನೇ ಹೋಗ್ಬಿಡುತ್ತೆ. ಇದರಲ್ಲಿ ಏನೂ ಬ್ಲ್ಯಾಕ್ ಆಗಲ್ಲ, ಎಂಥದ್ದು ಇಲ್ಲ ಸರ್.
ಮ್ಯಾಟ್ ಜೊತೆಗೆ ಬೇರೆ ಏನು ಹಾಕ್ಬೋದಾ?
ಸ್ಪೋರ್ಟ್ಸ್ ಶೂಗಳು, ಮನೆ ಒರೆಸೋ ಬಟ್ಟೆ, ಸೊ ವೇಸ್ಟೇಜ್ ಏನು ಬಟ್ಟೆ ನೀವು ವಾಶ್ ಇರುತ್ತೆ ಅದನ್ನೆಲ್ಲ ಮಾಡ್ಕೋಬೋದು. ಈ ರೀತಿ ಎಲ್ಲ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ಸರ್. ವೆಯ್ಟ್ ಏನು ವೆಯ್ಟ್ಲೆಸ್ ಇರುತ್ತೆ, ಏನು ವೆಯ್ಟ್ ಇರಲ್ಲ,
ಹಾಂ, ಈಗ ಮನೆ ಶಿಫ್ಟ್ ಮಾಡೋದಾದ್ರೆ ಬೇರೆ ಕಡೆನೂ ಡೆಮೋ ಎಲ್ಲ ತಿಳಿಸ್ಕೊಟ್ರಿ, ಪ್ರೈಸ್ ಯಾವ ಥರ?
ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು ಸರ್. ಸರ್ ಇದರಲ್ಲಿ 6 kg ಬಂದು 3,500, 8 kg ಬಂದು 4,000, 9 kg ಬಂದು 4,500 ಪ್ಲಸ್ ಡೆಲಿವರಿ ಚಾರ್ಜ್ ಇರುತ್ತೆ. ಸೊ ಬೆಂಗಳೂರು ಒಳಗಡೆ ಇದ್ದರೆ ಹೋಮ್ ಡೆಲಿವರಿ ಕೊಡ್ತೀವಿ, ಔಟ್ಸೈಡ್ ಇದ್ದರೆ ನಿಮ್ಗೆ ಕಾರ್ಗೋಗೆ ಕೊಡ್ತೀವಿ. ಕಿಲೋಮೀಟ್ರ್ ಲೆಕ್ಕದಲ್ಲಿ ಎಷ್ಟಿರುತ್ತೆ ಅಮೌಂಟು ಅದನ್ನು ಡೆಲಿವರಿ ಅಮೌಂಟು ಅದನ್ನು ಹೇಳ್ತಾರೆ ಸರ್ ಅವರು.
ಇದನ್ನು ಬುಕ್ ಮಾಡೋದು ಹೇಗೆ, ಆರ್ಡರ್ ಮಾಡೋದು ಹೇಗೆ?
ಸರ್ ಇವಾಗ ನಮ್ಮ ಕಂಪ್ನಿ ನಂಬರ್ ಇರುತ್ತೆ, ಅದಕ್ಕೆ ಫೋನ್ ಮಾಡಿ ನೀವು ಮಾಡಿದ್ರೆ ಬೆಂಗಳೂರಲ್ಲಾದರೆ 500 ರೂಪಾಯಿ ಅಡ್ವಾನ್ಸ್ ಹಾಕಿದ್ರೆ ಸಾಕು, ಮಿಕ್ಕಿದ ಅಮೌಂಟು ಅಲ್ಲಿ ಬಂದಮೇಲೆ ಡೆಲಿವರಿ ಆದಮೇಲೆ ಕೊಟ್ಟರಾಯಿತು.
ಓಕೆ
ಸೊ ಔಟ್ಸೈಡ್ ಅಂದರೆ ಫುಲ್ ಅಮೌಂಟ್ ಕೊಡಬೇಕಾಗತ್ತೆ.
ಓಕೆ
ಸೊ ಅದನ್ನು ಕಂಪ್ನಿ ನಂಬರಿಗೆ ಕಾಲ್ ಮಾಡಿದಾಗ ಅವರು ಡೀಟೇಲ್ಸ್ ಪೂರ್ತಿ ಕೊಡ್ತಾರೆ ಸರ್.
ಸರ್, ಇದನ್ನೇ ಯಾಕೆ ತಗೊಂಡ್ಲೇಬೇಕು ಅಂತ ಹೇಳ್ತೀರಾ?
ಸರ್ ಇದು ನೋಡಿ ಸರ್, ನಿಮಗೆ ಒಂದೇ ಟೈಮ್ ಒನ್ ಟೈಮ್ ಇನ್ನು ಇನ್ವೆಸ್ಟ್ಮೆಂಟ್, ಇದಕ್ಕೆ ಮೇಂಟೆನೆನ್ಸ್ ಇರೋಲ್ಲ, ಏನಂತ ಏನಿರಲ್ಲ. ಸೊ ಅದಾದರೆ ನಿಮಗೆ ಮೇಂಟೆನೆನ್ಸ್ ಇರುತ್ತೆ, ಮತ್ತು ಖರ್ಚಿರುತ್ತೆ. ಇದಂಗೆಲ್ಲ ಒಂದು ಸರಿ ತೊಗೊಂಡ್ಮೇಲೆ ನಿಮಗೆ ಮತ್ತೆ ಅದು ನೀವು ಒಂದೇ ಕಡೆ ಇಡಬೇಕು ಅಂತೇನಿಲ್ಲ, ವಾಶ್ ಮಾಡಾದ್ಮೇಲೆ ತೊಗೊಂಡೋಗಿ ಎಲ್ಲಿ ಬೇಕಾದ್ರೆ ಇಟ್ಕೋಬೋದು. ಅದೇ ನೀವು ದೊಡ್ಡ ದೊಡ್ಡ ಮಿಷಿನ್ ತೊಗೊಂಬಂದರೆ ಒಂದು ಜಾಗ ಅಂತ ಫಿಕ್ಸ್ ಆದಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಇದು ವಾಶ್ ಮಾಡೋರ್ಗೆ ಮಾತ್ರ ಇಟ್ಕೋ, ವಾಶ್ ಮಾಡಾದ್ಮೇಲೆ ಎಲ್ಲಿ ಬೇಕಾದ್ರೂ ಮೂವ್ ಮಾಡ್ಬೋದು.